ದಲಿತ ಮುಖ್ಯಮಂತ್ರಿ ಹೋರಾಟಕ್ಕೆ ಚಾಲನೆ ನೀಡಲು ದಲಿತ ಸಂಘಟನೆಗಳ ನಿರ್ಧಾರ. ಸಿಎಂ ಸಿದ್ದರಾಮಯ್ಯರವರನ್ನೇ ಮುಂದಿನ 2.5 ವರ್ಷಗಳಿಗೆ ಮುಂದುವರೆಸುವುದಾದರೆ ದಲಿತ ಸಂಘಟನೆಗಳ ಯಾವುದೇ ತಕರಾರು ಇರುವುದಿಲ್ಲ. ಕಾಂಗ್ರೆಸ್ ಪಕ್ಷವು ಇಂದಿಗೂ ಸಹ ದಲಿತರ ಋಣದಲ್ಲಿರುವುದನ್ನು ಮರೆಯಬಾರದು. ದಲಿತ ಸಂಘಟನೆಗಳ ಒಕ್ಕೂಟ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಆಡಳಿತ ರೂಢ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೊಮ್ಮೆ ಗರಿಗೆದರಿದೆ. ತುಮಕೂರು ನಗರದ ಅಂಬೇಡ್ಕರ್ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕಾಂಗ್ರೆಸ್ನ ಮಲ್ಲಿಕಾರ್ಜುನ ಖರ್ಗೆ, K H Muniyappa, doctor G Parameshwar, doctor H C Mahadevappa, Satish Jarkiholi ಇವರುಗಳು ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಗಳ ರೂಪದ ಸಮರ್ಥ ಆಡಳಿತಗಾರರಾಗಿ ಮತ್ತು ಪಕ್ಷದ ಕಟ್ಟಾಳುಗಳಾಗಿ ಮುಂಚೂಣಿಯಲ್ಲಿ ನಿಂತು ತಂದಿದ್ದಾರೆ. ಮುಂದಿನ ನವೆಂಬರ್ 21ರ ನಂತರ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಮಾಡುವುದಾದರೆ ನಾವು ಮೇಲ್ಕಂಡಂತೆ ಹೆಸರಿಸಿರುವ ಯಾರಾದರೂ ಒಬ್ಬರನ್ನು ಮುಂದಿನ ಮುಖ್ಯಮಂತ್ರಿಗಳಾಗಿ ಆಯ್ಕೆ ಮಾಡಬೇಕೆಂದು ಹೈಕಮಾಂಡನ್ನು ಆಗ್ರಹಿಸಿದರು. ಇಲ್ಲವಾದರೆ ಕಾಂಗ್ರೆಸ್ ಪಕ್ಷವು ಮುಂದಿನ ದಿನಗಳಲ್ಲಿ ಕಷ್ಟದ ದಿನಗಳನ್ನು ಎದುರಿಸುವುದರಲ್ಲಿ ಅನುಮಾನವೇ ಇಲ್ಲ ಎಂದು ಎಚ್ಚರಿಕೆ ನೀಡಿದರು. ದಲಿತರೊಬ್ಬರು ಮುಂದಿನ ಮುಖ್ಯಮಂತ್ರಿ ಆಗಲೇಬೇಕಾಗುತ್ತದೆ ಎಂದು ದಲಿತ ಸಂಘಟನೆಗಳ ಐಕ್ಯ ಹೋರಾಟಕ್ಕೆ ಕರೆ ನೀಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅಧ್ಯಕ್ಷರು, ಜಗನ್ನಾಥ್, ಬಂಡೆಕುಮಾರ್, ವಿಕ್ಕಿ ಕಪೂರ್ USA, Nidhi Kumar, doctor M Venkataswamy, Shankar Ramalingaiah, Suresh Raj, Heggere Krishnappa, DS Jagadish ಸೇರಿದಂತೆ ಅನೇಕ ದಲಿತ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು.
ಸಂಘಟನೆಗಳ ಒಕ್ಕೂಟ, ಅದರ ಅಧ್ಯಕ್ಷನಾಗಿ ನಾನು ಡಾಕ್ಟರ್ ಎಂ ವೆಂಕಟಸ್ವಾಮಿ, ನನ್ನ ಜೊತೆಯಲ್ಲಿ ವಿವಿಧ ದಲಿತ ಸಂಘಟನೆಗಳ ಮುಖಂಡರು ಇಲ್ಲಿ ಭಾಗವಹಿಸಿದ್ದಾರೆ. ಅದರಲ್ಲಿ ಮಾಡಿದ್ದೀವಿ. ಆ ಅಭಿಯಾನ ಅಂತ ಹೇಳಿದ್ರೆ, ದಲಿತ ಜನಾಂಗದ ಶಾಸಕರೊಬ್ಬರು, ಹಿರಿಯ ನಾಯಕರೊಬ್ಬರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಒಂದು ದಲಿತ ಮುಖ್ಯಮಂತ್ರಿ ಕೂಗನ್ನ ಇಡೀ ರಾಜ್ಯದಲ್ಲಿ ಎಬ್ಬಿಸ್ತಕ್ಕಂಥ ಒಂದು ಹೋರಾಟ ಇದು. ಎಲ್ಲ ದಲಿತ ಸಂಘಟನೆಗಳು ಒಟ್ಟಿಗೆ ಸೇರಿಕೊಂಡು ಆಯಾ ಜಿಲ್ಲೆಗಳಲ್ಲಿರ್ತಕ್ಕಂಥ ದಲಿತ ಸಂಘಟನೆಗಳ ಕಾರ್ಯಕರ್ತರು ಮತ್ತು ಈ ಹೋರಾಟಕ್ಕೆ ಬೆಂಬಲಿಸ್ತಕ್ಕಂಥ ಪದಾಧಿಕಾರಿಗಳು ಒಟ್ಟಿಗೆ ಸೇರಿಕೊಂಡು ಇಡೀ ರಾಜ್ಯ ಪ್ರವಾಸ ಮಾಡ್ತಾ ಇದ್ವಿ. ಆ ಪ್ರವಾಸದ ಭಾಗವಾಗಿ ಇವತ್ತು ತುಮಕೂರಿನ ಇಲ್ಲಿ ನಾವು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ದೀವಿ. ಆಗ್ಬೇಕಂತೇಳಿ ಪರಮೇಶ್ವರ್ ಪರ, ಕೆ.ಎಚ್. ಮುನಿಯಪ್ಪ ಪರ, ಹಾಗೇನೆ ಮಲ್ಲಿಕಾರ್ಜುನ್ ಖರ್ಗೆ ಪರ, ಮಹದೇವಪ್ಪ ಪರ, ಜಾರಕಿಹೊಳಿ ಪರ ಚರ್ಚೆಗಳು ಮತ್ತು ಆಮೇಲೆ ಕೊಡಪ್ಪ ಅಮ್ಮ, ಆಮೇಲೆ ಕೊಡ, ಆರಂಭ ಆಗಿದ್ದಾವೆ. ಈ ಹೋರಾಟದಲ್ಲಿ ಮೊದಲಿನಿಂದಲೂ ತೊಡಗಿಸ್ಕೊಂಡಿರ್ತಕ್ಕಂಥ ದಲಿತ ಸಂಘಟನೆಗಳ ಒಕ್ಕೂಟ ಈ ಸಂದರ್ಭದಲ್ಲಿ ಹೈಕಮಾಂಡ್ ಮೇಲೆ ನಾವು ಒತ್ತಡ ತರ್ತಕ್ಕಂಥ ಒಂದು ಅಭಿಯಾನ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಆ ಅಭಿಯಾನದ ಮುಖ್ಯ ವಿಷಯ, ಎಐಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ. ಅವರೇ ಮುಖ್ಯಮಂತ್ರಿ ಆದರೆ ಯಾವ ಕಾಂಟ್ರವರ್ಸಿನೂ ಇರಲ್ಲ.
ಮುಖ್ಯಮಂತ್ರಿ ಬದಲಾವಣೆ ಆಗೋದಿದ್ರೆ ಡಿ.ಕೆ. ಶಿವಕುಮಾರ್ 2028ಕ್ಕಾಗ್ಲಿ, ಈಗ ದಲಿತರೊಬ್ಬರನ್ನ ಮುಖ್ಯಮಂತ್ರಿ ಮಾಡಲಿ. ಅವರಾಗ ಅವರೇ ಹೇಳಿರ್ತಕ್ಕಂಥ ಹೇಳಿಕೆಗೆ ನಾವು ಇವತ್ತು ಕೂಡ ನಾವು ಅವ್ರಿಗೆ ಜ್ಞಾಪಕ ಮಾಡ್ತಾ ಇದ್ದೀವಿ. ನಿಮಗಿಂತ ಸೀನಿಯರ್ ಲೀಡರ್ಗಳಿದ್ದಾರೆ. ಖರ್ಗೆಯಿಂದ ಹಿಡಿದು, ಪರಮೇಶ್ವರಿಂದ ಹಿಡಿದು, ಕೆ.ಎಚ್. ಮುನಿಯಪ್ಪಯಿಂದ ಹಿಡಿದು, ಮಹಾದೇವಪ್ಪದಿಂದ ಹಿಡಿದು ಜಾರಕಿಹೊಳಿ ಆಡಳಿತದಲ್ಲೂ ಸೀನಿಯರ್ಗಳೇ. ಕೆಪಿಸಿಸಿ ಅಧ್ಯಕ್ಷರಾಗಿ ಎರಡು ಸಲ ಆಗಿರುವಂಥವ್ರು ಪರಮೇಶ್ವರ್ ಅವರು. ಹಾಗೆಯೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿಮ್ಗೆಲ್ಲರಿಗಿಂತ ಸೀನಿಯರ್, ಈಗ ಎಐಸಿಸಿ ಅಧ್ಯಕ್ಷರಾಗಿದ್ದಾರೆ. ಈ ಅರ್ಹತೆಗಳಿಂದ ದಲಿತ ಜನಾಂಗದ ರಾಜಕೀಯ ಅಧಿಕಾರ ಈ ಸಂದರ್ಭದಲ್ಲಿ ಆಗಬೇಕು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೋ ಇಲ್ಲ ಅಂತ ಗೊತ್ತಿಲ್ಲ ನಮಗೆ.
ದಲಿತ ಮುಖ್ಯಮಂತ್ರಿ ಆಗುವ ಕೂಗು ಇದೇನು ಹೊಸ ಕೂಗಲ್ಲ. ಹಿಂದೆನೇ ಪರಮೇಶ್ವರ್ ಸಾಹೇಬರು ಮುಖ್ಯಮಂತ್ರಿ ಆಗೋದನ್ನ ತಪ್ಪಿಸಂತ ಮಹನೀಯರು, ನಾವು ಇಲ್ಲಿ ಹೇಳೋದು ಬೇಡ ಅವ್ರ ಹೆಸರುಗಳನ್ನ. ಆದ್ರೆ ಇವತ್ತು ದಲಿತ ಮುಖ್ಯಮಂತ್ರಿನ ಯಾರ ಯಾವ ಪಕ್ಷ ಮಾಡಿಲ್ಲ, ಆ ಪಕ್ಷ ಎಲ್ಲ ನಮ್ಮಿಂದ ಏನ್ ಪಡ್ತಿದೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದ್ರೆ ನಾವು ಕಾಂಗ್ರೆಸ್ ಸರ್ಕಾರ ಒತ್ತಾಯ ಮಾಡೋದಿಷ್ಟೇ, ನೀವು 28ಕ್ಕೆ ಯಾರನ್ನ ಬೇಕಾದ್ರೂ ಮುಖ್ಯಮಂತ್ರಿ ಮಾಡಿ, ಈ ವೇಳೆನಲ್ಲಿ ದಲಿತ ಮುಖ್ಯಮಂತ್ರಿ ಯಾರು ಪಕ್ಷಕ್ಕಾಗಿ ದುಡ್ದವ್ರನ್ನ ನೀವು ಗುರುತಿಸಿ ಯಾರೊಬ್ಬರನ್ನ ದಲಿತ ಮುಖ್ಯಮಂತ್ರಿ ಮಾಡೋದು ನಾವು ಸ್ವಾಗತ ಮಾಡ್ತೀವಿ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠಗಳನ್ನು ಕಲಿಸ್ತೀವಿ ಅಂತ ಹೇಳಿ ಈ ಮೂಲಕ ದಲಿತ ಸ್ವಾಭಿಮಾನಿ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಬಂಡೆ ಕುಮಾರ್ ಹೇಳಕ್ ಇಷ್ಟಪಡ್ತೀನಿ.
I am from USA. I am actually a candidate for running for minister. I moved from Punjab to Bangalore in 1993, and I've been following Dr. Parameshwar for over 30 years. I love his selfless service that he has given for the people. He is always for the people, by the people, and I really strongly support him to become Chief Minister of Karnataka, because he's always and always trying to do something for others and for no gain or benefit for himself. So I wish him all the best and I hope to see him when I come next. I hope to see him as a Chief Minister. Thank you.